ಬಿಸಿಲಿನ ದಗೆಯನ್ನು ತಂಪಾಗಿಸಲು ನಾನಾ ಕಸರತ್ತನ್ನು ಮಾಡ್ತವೆ ನಮ್ಮ ದೇಹವನ್ನು ಕೂಲ್ ಮಾಡಲು ಐಸ್ ಕ್ರೀಮ್ ಪಾರ್ಲರ್ ಹುಡುಕಾಟದಲ್ಲಿ ಖಂಡಿತ ಇರ್ತವೆ ದೇರ್ಲಕಟ್ಟಿಯಲ್ಲಿ ಮಾರ್ಚ್ ಏಳರಂದು ಶುಭಾರಂಭಗೊಂಡಿದೆ ಮುಂಬೈನ ಪ್ರೀಮಿಯಂ ಬ್ರ್ಯಾಂಡ್ ಅಪ್ಸರ ಐಸ್ ಕ್ರೀಮ್ ಪಾರ್ಲರ್ ಕೆ ಸಿಗ್ಡೆ ಮೆಡಿಕಲ್ ಅಕಾಡೆಮಿಯ ಡಾಕ್ಟರ್ ಸಂದೀಪ್ ಪರಯ್ಯ ಉದ್ಘಾಟಿಸಿದ್ರು ಇನ್ನು ಅಪ್ಸರ ಐಸ್ ಕ್ರೀಮ್ ಪಾರ್ಲರ್ ನಲ್ಲಿ ಸ್ಕೂಬ್ಸ್ ಆಗಿರಬಹುದು ಮಿಲ್ಕ್ ಶೇಕ್ಸ್ ಆಗಿರಬಹುದು ಶರ್ಬತ್ ಆಗಿರಬಹುದು ಹೀಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ವೆರೈಟಿ ಆಫ್ ಐಸ್ ಕ್ರೀಮ್ ಇಲ್ಲಿ ಪಡಿಬಹುದು ಹಾಗೇನೆ ಅಪ್ಸರ ಐಸ್ ಕ್ರೀಮ್ ನಲ್ಲಿ ಮೇ ಏಳರಿಂದ ಮೇ ಹದಿಮೂರರ ತನಕ ಐವತ್ತು ಪರ್ಸೆಂಟ್ ಆಫರ್ ಅನ್ನ ಕೂಡ ನಾವು ಪಡಿಬಹುದು ಇನ್ನು ಹದಿನೈದು ದಿನದ ನಂತರ ಉಳ್ಳಾಲ ಮುಡಿಪು ದೇರಳಕಟ್ಟೆಯ ವ್ಯಾಪ್ತಿಯ ಪ್ರದೇಶದಲ್ಲಿ ಕೂಡ ಸ್ವಿಗ್ಗಿ ಮತ್ತು ಝೊಮ್ಯಾಟೋದಲ್ಲಿ ಕೂಡ ಲಭ್ಯ ಇರ್ತದೆ ಇನ್ನು ಅಪ್ಸರ ಐಸ್ ಕ್ರೀಮ್ ಪಾರ್ಲರ್ ನಲ್ಲಿ ನಿಮಗಾಗಿ ಐವತ್ತು ಬಗೆಯ ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಗಳನ್ನ ನೀಡ್ತಾ ಇದ್ದಾರೆ ಸ್ಪೆಷಲ್ ಫ್ಲೇವರ್ಸ್ ಅಂತ ಹೇಳಿದ್ರೆ ಗುವಾಗ್ಲೋರಿ ಅಸ್ಲಿ ಆಲ್ಫೆನ್ಸೋ ರೋಸ್ಟೆಡ್ ಆಲ್ಮಂಡ್ಸ್ ಅನ್ನ ಕೂಡ ಇಲ್ಲಿ ಸವಿಬಹುದು ಜೊತೆಗೆ ನಮ್ಮ ಇಷ್ಟದ ಫ್ಲೇವರ್ಸ್ ಜೊತೆಗೆ ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಗಳನ್ನ ನಾವು ಫ್ಯಾಮಿಲಿ ಸಮೇತ ಬಂತು ಪಡಿಬಹುದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಕೆಎಸ್ಎಕ್ಡೆ ವೈಸ್ ಡೀನ್ ಡಾಕ್ಟರ್ ಸುಕನ್ಯಾ ಶೆಟ್ಟಿ ಡೀನ್ ಆಫ್ ಅಲೈಡ್ ಸೈನ್ಸ್ ನಿಟ್ಟೆ ಡೀಮ್ ಟು ಬಿ ಯೂನಿವರ್ಸಿಟಿ ಡಾಕ್ಟರ್ ಜೆ ಪಿ ಶೆಟ್ಟಿ ಇನ್ನು ಫಿಸಿಯೋಥೆರಪಿ ಕಾಲೇಜ್ ಪ್ರಿನ್ಸಿಪಾಲ್ ಡಾಕ್ಟರ್ ದಾನೀಶ್ ಇನ್ನು ಡೀನ್ ಸೆಗ್ಡೆ ಮೆಡಿಕಲ್ ಅಕಾಡೆಮಿ ಡಾಕ್ಟರ್ ಸಂದೀಪ್ ರೇ ಈ ಸಂದರ್ಭ ಉಪಸ್ಥಿತರಿದ್ದರು ಹಾಗಿದ್ರೆ ತಡ ಮಾಡೋದೇ ಬೇಡ ಮುಂಬಾಯ್ಸ ಪ್ರೀಮಿಯಂ ಅಪ್ಸಿರ ಐಸ್ ಕ್ರೀಮ್ಸ್ ಅನ್ನ ಇನ್ಮುಂದೆ ದೇರ್ಲಕಟ್ಟಿಯಲ್ಲಿ ನಾವು ಪಡಿಬಹುದು ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ರೇಮಂತ್ ಕುನಾಜೆ ಏನಂತಂದರೆ ಮಂಗಳೂರಲ್ಲಿರ್ಬೋದು ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಹೆಸರು ಹಸಿರುವಂಥ ಅಪ್ಸರ ಐಸ್ ಕ್ರೀಮ್ ಆ ಅಪ್ಸರ ಐಸ್ ಕ್ರೀಮ್ ಕೇಳಿದ್ರು ಯಾರೂ ಇಲ್ಲ ಐಸ್ ಅಂತ ಹೇಳುವಾಗ ಬಾಯಲ್ಲಿ ನೀರು ಇಳಿಯುವಂಥ ಒಂದು ಐಸ್ ಕ್ರೀಮ್ ಯಾಕಂದರೆ ಅಪ್ಸರ ಅಂತ ಕೇಳಿಲು ಬಂದಿರುವಾಗ ವೆರೈಟಿ ವೆರೈಟಿಯಿಂದ ಐಸ್ ಕ್ರೀಮ್ ಇರ್ಬೋದು ಬೇರೆ ಬೇರೆ ಫ್ಲೇವರ್ ಐಸ್ ಕ್ರೀಮ್ ಇರ್ಬೋದು ಆ ಥರ ಗ್ರಾಹಕರ ಒಂದು ಸಿಹಾದ ಮಾತಿರ್ಬೋದು ಅವ್ರಿಗೊಂದು ಐಸ್ ಕ್ರೀಮ್ ನಿಂದು ಯಾವ ರೀತಿ ಮಾತನಾಡ್ತಾರೆ ಅಂತ ನೋಡ್ಕೊಂಡು ಬರೋಣ फाइंड्स ऑनडे हो ला, तो देर ला कटिंग डाइस्ट्रेम भी हो ला, लाइक एंडे शॉप्स चाल, सो अम्सर ने डे कंटेंट बन चेंटे इनिशिएटिव, सो थैंक्स टू टीम, बार शो कर लो ऑप्शनल डाइस्ट्रेम मतलब <laughs> there uh, like there is a ice cream shop proper so there is a shop and twist bar like like item with the chili powder part, uh, a new image of the ice cream uh, vegan uh, options and, uh, because seller ago milk products are available so vegan options are like uh, watermelon or canned twist. much. 이럴 수 있겠지. ಬಾರಿ ಟೇ ಬಾರಿ ಟೇ ಉಂ ಐಸ್ ಕ್ರೀಮ್ ಅಪ್ಸರದ ಸೊ ಬೇತೆ ಕಂಪೇರ್ ಮಾಡ್ತಂಡ ಒಂದು ರಿಂಡ್ ಬ್ಲಾಸ್ಟ್ ಅಂತ ಪಂಡದ್ದು ಅವು ಬಾರಿ ಶೋಕ್ ಉಂಡು ಬೊಕ್ಕ ಮೊಕಲ್ನ ವಾವಾದ ಐಸ್ ಕ್ರೀಮ್ದ ಮಿತ್ತದ ಇನ್ನೋವೇಷನ್ಲಾ ಲ ಶೋಕ್ ಉಂಡು ಅಂಡ್ ನೇರ್ಲೆ ಕಟ್ಟೆಡ್ ಓಲ್ ಒಂಜಿ ಎಡ್ಡೆ ಐಸ್ ಕ್ರೀಮ್ ಫ್ರಾಂಚೈಸಿಸ್ ಇಜ್ಜಾಂಡ್ ಸೊ ಅಪ್ಸರನ ಒಂದು ಇಡಕ್ಕೆ ಅಂತದ ಎಡ್ಡೆ ಇನಿಷಿಯೇಟಿವ್ ದೇ ತೊಂದರೆ ಸೊ ನಮಗೆ ಮಾತೇರಲ್ಲ ನಾನು ಏಪಲ್ಲ ಎ ಗುಡ್ ಕ್ವಾಲಿಟಿ ಐಸ್ ಕ್ರೀಮ್ಸನ್ನು ಇಂಡಲ್ಜ್ ಮಾಡ್ಬೋಲಿ ಸೊ ಥ್ಯಾಂಕ್ಸ್ ಟು ಟೀಮ್ ಅಪ್ಸರ ವಾಟರ್ ವಾಟರ್ಮೆಲನ್ ಸಾರ್ಬೇ ಇಷ್ಟ ಅಲ್ಲ ಸೊ ಆಲ್ಮೋಸ್ಟ್ ಆಲ್ ಫ್ಲೇವರ್ಸ್ ಆ ಗುಡ್ ಬಟ್ ಎನ್ನ ಪರ್ಸ್ನಲ್ ಚಾಯ್ಸಸ್ ಮೆಲನ್ ಸಾರ್ ಬೇ ಅಫ್ಕೋರ್ಸ್ ನಮ್ಮ ಅಪ್ಸರ ಐಸ್ ಕ್ರೀಮ್ ಎಸ್ ಎಸ್ ನಮ್ಮ ಸಿಟಿಕ್ ಪೋನಾಗ ಏ ಅಪ್ಸರದ ಶಾಪ್ ನಮ್ಮ ಸ್ಟಾಪ್ ಕೊರ್ಪದೆ ಸೊ ನಾನು ನಮಗೆ ಸಿಟಿಗ್ ಇಜ್ಜಿ ಸೊ ನಮಗೆ ಎಸ್ ಸೆಡ್ ವರ್ಕ್ ಮಾಡ್ಪುಣಿಡ್ದಾದ್ರೆ ನಮಗೆ ಕಲ್ಪಡ್ದು ಡೈರೆಕ್ಟ್ ಇಡೆಗೆ ಒಂಜಿ ಬತ್ತದ್ದು ಒಂಜಿ ಡೆಸರ್ಟ್ಸ್ ತಿನ್ನೋದು ಪೋಲಿ ಸೊ ಒಂಜಿ ಕನ್ವೀನಿಯಂಟ್ ಆಂಡ್ ನಮಗೆ ಮಸ್ತ್ ಸೊ ಥ್ಯಾಂಕ್ಸ್ ಓಕೆ ಸೊ ಇಜ್ಜಿ ಏರೆಗ್ ಐಸ್ ಕ್ರೀಮ್ಸ್ ಮಸ್ತ್ ಇಷ್ಟ ಉಂಟು ಡೆಫಿನೆಟ್ಲಿ ಅಪ್ಸರಾಗ ಒಂಜ್ ಟ್ರೈ ಮಾಡ್ಪೋಲಿ ಬಿಕಾಸ್ ಟೇಸ್ಟ್ ಇಡ್ದೆ ಕಾಂಪ್ರಮೈಸ್ ಇಜ್ಜಿ ಸೊ ವೀಗನ್ ಆಪ್ಷನ್ಸ್ ಎಲ್ಲ ನೆಟ್ಟೆ ಅವೈಲೇಬಲ್ ಉಂಡು ಸೊ ಅವರ ಅಪ್ಸರ ಗುಡ್ ಚಾಯ್ಸ್ ಆ್ಯಂಡ್ ಅವೆ ಪಂಡ್ ಮಸ್ತ್ ನಮಕ್ ಓಡಿಡ್ ಕುಡ್ಲಾಡ್ ಐಸ್ ಕ್ರೀಮ್ ಟ್ರೈ ಮಾಡ್ತವೆ ಬಟ್ ಮುಕ ಉಂದೆ ತ ಇನ್ವೆನ್ಷನ್ ವಿತ್ ದ ಐಸ್ ಕ್ರೀಮ್ ಇಸ್ ವೆರಿ ಡಿಫ್ರೆಂಟ್ ಗಾವ ವಿತ್ ದ ಚಿಲ್ಲಿ ಪೌಡರ್ ಪಾಡ್ ತಿಂತ ಇಸ್ ವೆರಿ ಡಿಫ್ರೆಂಟ್ ಐಡಿಯಾ ಇಟ್ಸ್ ವೆರಿ ನೈಸ್ ಆ್ಯಂಡ್ ಇಟ್ಸ್ ವೆರಿ ಬ್ಯೂಟಿಫುಲ್ ಪಂಡ್ ಟೇಸ್ಟಿ ಉಂಡು ಸೊ ಜನಕ್ ಲಗ್ ಐಸ್ ಕ್ರೀಮ್ ಓಡಿತ್ತು ಐಸ್ ಕ್ರೀಮಿಗೆ ಬರೋಲಿ ಒಕ್ಕ ಸಾವಿರ ಬೇ ಓಡಿ ತಿಂದ ಸಾವ್ರೂ ಬೇಗ್ ಬರೋಲಿ ಸೊ ಇಟ್ಸ್ ವೆರಿ ಗುಡ್ ಆಪ್ಷನ್ ಫಾರ್ ದ ವೀಗನ್ ಪೀಪಲ್ ಆಲ್ಸೋ ಸೊ இட்ஸ் வெரி நைஸ் பாரி டேஸ்டி மொத்த ஐஸ் கிரீம் பூரக் லெக்ல முல்ல மத்திய ஐஸ் கிரீம் மஸ்தா பேரில் மசாலா பார்த்தீங்க ಮಸ್ತ್ ಎಡ್ಡೆ ಇತ್ತೆ ಬೊಕ್ಕ ಏರಿಯಡ್ ಇಂಚಿನ ಎಡ್ಡೆ ಐಸ್ ಕ್ರೀಮ್ ದಂಜಿಲ್ಲ ಇತ್ತೀಜಿ ಅಂಚೆ ಎಂಕ್ಲೆಗೆ ಬಾರಿ ಖುಷಿ ಹಣ್ಣು ಏರಿಯಡ್ ಒಂದು ಅಪ್ಸರ ಐಸ್ ಕ್ರೀಮ್ ನೋವಾಯ್ನ ಎಡ್ಡೆ ಅವಡ ಆಲ್ ದ ಬೆಸ್ಟ್ ಮಾತೆರ್ಲ ಟೇಸ್ಟ್ ಮನ್ಪ್ಲೆ ಮಾತ ಫ್ಲೇವರ್ ಲ ಉಂಡು ಮಾತಲ ವೆರೈಟಿ ವೆರೈಟಿ ಉಂಡು ಮಾತೆರ್ಲ ಬಲ್ಲಿ ಟೇಸ್ಟ್ ಮನ್ಪ್ಲೆ ಅಪ್ಸರ ಒಂದು ಎಡ್ಡೆ ಬ್ರ್ಯಾಂಡ್ ಬೊಕ್ಕ ಅಕ್ಲ ಕ್ವಾಲಿಟಿ ಕ್ವಾಲಿಟಿ ಮಸ್ತ್ ಎಡ್ಡೆ ಉಂಡು ಪೇ ಗೋವಾ ವಿದ್ ಮಸಾಲ ಎಡ್ಡೆ ಇತ್ತನ್ ಒಂತೆ ಡಿಫ್ರೆಂಟ್ ಟೇಸ್ಟ್ ಇತ್ತಂದ ಕಾಂಪ್ಲೆಕ್ಸ್ ಅಪ್ಸರ చాక్లెట్ ఉండు జోక్ ఇష్టావు కొంచెం అది స్వీట్ స్వీట్ ఏ రెగ్ల ట్రై కట్టే సో సో అవర్ థర్డ్ స్టోర్ ఇన్ ఫ్రమ్ ఫ్రమ్ ఐస్ క్రీమ్స్ అరౌండ్ ఫ్లేవర్స్ ఫ్లేవర్స్ అవుట్ ఆఫ్ విచ్ ద మోస్ట్ ఫేమస్ ఫ్రోమ్ ఇస్ అస్లీ మ్యాంగో అండ్ గ్లోరీ సో రిక్వెస్ట్ యూ ఆల్ టు పే అండ్ ఎంజాయ్ ice cream currently till May uh, from May 7 to May 13th we are running a 50% offer on our uh, scoops so please do come visit us enjoy your different sizes of scoops um, with the 50% offers we sell uh, three varieties small regular and large scoops so we do have uh, uh, bigger cups as well the family cups uh, so, we even take the uh, orders for uh, events like uh, birthday, wedding, and all of that. So, please do visit our branch to place the orders. We do have uh, three more uh, varieties um, uh, apart from ice creams. We do have pops popsicles. We do have uh, milkshakes, uh, which has been freshly introduced by Apsara. And uh, uh, we do have sorbets as well. So, get your kids enjoy your ice creams from uh, Apsara. सर कितना भाई मैंगलोर है यहाँ पे तीन अभी ब्रांचेस है जो भी ब्रांचेस है वो सेंट्रल मैंगलोर में है अभी फिलहाल ये स्विगी जोमेटो जो भी करना है तो भी आपको यहाँ पे आने तक एक घंटा लगेगा सो इसलिए हम लोगों ने यहाँ पे देरल कट्टे में ब्रांच ओपन किया है इतना तो तुम हेल्प आगे निगे स्विगी जोमेटो एलगे विद इन टेन फिफ्टीन मिनट्स ಡೆಲಿವರಿ ಆಗುವಂಥದ್ದು ಸೊ ನಿಮಗೆ ಉಳ್ಳಾಲ ನಿಮಗೆ ಎಲ್ಲೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ರನ್ ಆಗ್ತದೆ ಸೊ ನೀವು ಅಲ್ಲಿಂದ ಆರ್ಡರ್ ಮಾಡಿದರೆ ವಿದಿನ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಮ್ಯಾಕ್ಸಿಮಮ್ ಆಗಿ ಬರ್ತದೆ ಸೊ ನಿಮ್ಮದೇನು ಒಂದು ಗಂಟೆ ನಾರ್ಮಲ್ ಆಗಿ ಐಸ್ ಕ್ರೀಮ್ಸ್ ಇಲ್ಲಿ ಅವರು ಆರ್ಡರ್ ಮಾಡಲಿಕ್ಕೆ ಮಾಡಿದರೆ ಒಂದು ಗಂಟೆ ಫಾರ್ಟಿ ಫೈವ್ ಮಿನಿಟ್ಸ್ ಎಲ್ಲ ಬರ್ತದೆ ಸೊ ಅಲ್ಲಿಂದ ಬರುವಾಗ ಐಸ್ ಕ್ರೀಮ್ ನೀರಾಗಿ ಹೋಗುತ್ತೆ ಸೊ ನೀವು ಇಲ್ಲಿಂದ ಆರ್ಡರ್ ಮಾಡಿದರೆ ನಿಮಗೆ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತದೆ ಸೊ ನಿಮಗೆ ಸರೌಂಡಿಂಗ್ಸ್ ದೇರಲ್ ಕಟ್ಟಿಯಲ್ಲಿ ಎಲ್ಲಿ ಸಹ ಐಸ್ ಕ್ರೀಮ್ ಇದು ಒಳ್ಳೆ ಐಸ್ ಕ್ರೀಮ್ ಎಲ್ಲಿ ಸಹ ಇಲ್ಲ ಸ್ಟೋರ್ ಸೊ ಹಾಗೆ ನಾವು ಓಪನ್ ಮಾಡಿದ್ದೇವೆ ಈಗ ಸರ್ ಈಗ ಮ್ಯಾಂಗ್ಳೂರಲ್ಲಿ ಈಗ ಮ್ಯಾಂಗ್ಳೂರಲ್ಲಿ ಎಲ್ಲೆಲ್ಲಿ ಇದೆಯಾ ಸರ್ ಪ್ಲೇಸ್ ಒಂದು ನಂತೂರಲ್ಲಿ ಇದೆ ಮತ್ತೊಂದು ಮನ್ನಗುಡ್ಡದಲ್ಲಿ ನಮ್ಮ ಅಪ್ಸರದವ್ರದ್ದೇ ಸೊ ಅವ್ರದ್ದು ಅಲ್ಲಿ ಬಿಟ್ಟರೆ ಬೇರೆ ಇಲ್ಲಿ ಮೂರನೇದು ದೇರಲ್ಕಟ್ಟೆಯಲ್ಲಿ ಸೊ ಇವತ್ತು ಮೇ ಸೆವೆಂತ್ ನಮ್ಮ ಲಾಂಚ್ ಆಗಿದೆ ಸೊ ಇವತ್ತರಿಂದ ನಿಮಗೆ ನೆಕ್ಸ್ಟ್ ಮೇ ತರ್ಟೀಂತ್ ತನಕ ನೀವು ಆರ್ಡರ್ ಮಾಡಿದರೆ ಅಥವಾ ನೀವು ಬಂದು ಸ್ಟೋರಿಗೆ ವಿಸಿಟ್ ಮಾಡಿ ಸ್ಕೂಪ್ಸ್ ಆರ್ಡರ್ ಮಾಡಿದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಸಿಗ್ತದೆ ನಿಮಗೆ ಅಂದರೆ ಆಫರ್ ಎಲ್ಲರಿಗ ಕೆಲವರಿಗೆ ಈಗ ಸ್ಟೂಡೆಂಟ್ಗೆ ಬೇರೆ ಆಫರ್ ಇದೆ ಇಲ್ಲ ಎಲ್ಲರಿಗೆ ಸಹ ಯಾರು ಬಂದರೆ ಸಹ ನಿಮಗೆ ಎಲ್ಲ ಸ್ಕೂಪ್ಸಲ್ಲಿ ಸಹ ఫిఫ్టీ పర్సెంట్ ఆఫర్ ఇది మే తర్టీన్త్ తనక సో ಬಂದು ಒಂದು ಟ್ರೈ ಮಾಡಿ ಚೆನ್ನಾಗಿರುವಂಥದ್ದು ಫ್ಲೇವರ್ಸ್ ಇದೆ ಅದರಲ್ಲಿ ಆಲ್ಫಾನ್ಸು ಅಸ್ಲಿ ಆಲ್ಫಾನ್ಸು ಅಂತ ಹೇಳಿ ನಮ್ಮದು ಸ್ಪೆಷಲ್ ಫ್ಲೇವರ್ ಗಾವಾ ಗ್ಲೋರಿ ಹೇಳಿ ನಮ್ದು ಒಂದು ಸ್ಪೆಷಲ್ ಫ್ಲೇವರ್ ರೋಸ್ಟೆಡ್ ಆಲ್ಮಂಡ್ ಅಂತ ಹೇಳಿದೆ ಸೊ ಈ ಮೂರು ಫ್ಲೇವರ್ ತುಂಬ ನಮ್ಮದು ಈಗ ಪಾಪ್ಯುಲರ್ ಆಗಿರುವಂಥದ್ದೊಂದು ಫ್ಲೇವರ್ ಅಂತ ಹೇಳ್ಬೋದು ಹೌದು ಇದು ಇದು ಫ್ಲೇವರ್ ನಿಮ್ದು ಅಪ್ಸರದಲ್ಲಿ ಮಾತ್ರ ಸಿಗೋದು ಸೊ ನಿಮಗೆ ಇಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ನಿಮ್ಮದು ಎಲ್ಲ ಐಸ್ ಕ್ರೀಮು ಸಹ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇಲ್ಲ ಎಲ್ಲದು ಸಹ ನ್ಯಾಚುರಲ್ ಫ್ಲೇವರ್ಸ್ ಪ್ಲಸ್ ನಿಮಗೆ ಅದರಲ್ಲಿ ಒಂಥರ ಮಸಾಲ ಒಂಥರ ಮಸಾಲ ಟ್ವಿಸ್ಟ್ ಬರ್ತದೆ ಸೊ ಅದನ್ನು ಹಾಕಿದರೆ ಐಸ್ ಕ್ರೀಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಸೊ ಈವನ್ ಪಾನಿಪುರಿ ಇದೆ ಪಾನಿಪುರಿ ತಿನ್ನುವಂಥದ್ದು ಪೂರಿ ಒಳಗೆ ಹಾಕಿ ಹಾಗೆ ಅಂಥದ್ದು ಸಹ ಒಂದು ಕೆಲವು ಕ್ರಮಗಳಿದೆ ಸೋ ಸುಮಾರು ಇದೆ ಇನ್ನು ಇನ್ನೋವೇಟಿವ್ ಆಗಿ